ಈ ಸಭೆಗೆ ತಮ್ಮ ಅನಾರೋಗ್ಯವನ್ನು ಲೆಕ್ಕಿಸದೆ ಈ ಸಭೆಗೆ ಆಗಮಿಸಿ ತಮ್ಮನ್ನೆಲ್ಲ ಕಾಣ್ಲಿಕ್ಕೆ ಬಂದಿದ್ದಾರಲ್ಲ ನಮ್ಮ ರಮಾಕಾಂತ್ ನರಗುಂದ್ ಸಾಹೇಬರು, ಅವರ ಛಲನ ನಾವೆಲ್ಲರೂ ಮೆಚ್ಚಬೇಕು. ಅದಕ್ಕಾಗಿ ಅವ್ರಿಗೆ ದೊಡ್ಡದಾದ ಒಂದು ಕ್ಲಾಪ್ಸ್ ಮಾಡ್ರಿ. ಅವ್ರು ಏನ್ ಛಲ ತೊಟ್ಟಿದ್ದಾರೆ ಅಂದ್ರೆ, ನಾನು ಈ ಪೆನ್ಷನ್ ಕೊಡಿಸೇ ಮುಂದಿಂದ ನಾನು ವಿಶ್ರಮಿಸ್ತೇನೆ, ಅಲ್ಲಿವರೆಗೂ ನಾನು ಬಿಡಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಎಲ್ಲರಿಗೂ ಬೆಂಬಲ ಕೊಡ್ಬೇಕು. ನಾನು ಹೋದ್ ಸಲ ಬಂದಾಗ ಹೇಳ್ತಾ ಇದ್ದೆ, ಒಬ್ರು ಒಂದ್ ಐದೈದು ಜನ ಕರ್ಕೊಂಬರ್ರಿ ಅಂತ. ಇವತ್ತಿನ ಜನಸಂಖ್ಯೆ ನೋಡಿದ್ರೆ ನಾವೆಲ್ಲ ಹೇಳಿದ್ದನ್ನ ನೀವು ಎಲ್ಲರೂ ಪಾಲಿಸಿರಿ ಅಂತ ಜಾಸ್ತಿ ಜನ ಬಂದಿದ್ರಿ ಇವತ್ತು. ಅದೇ ರೀತಿ ಮುಂದಿನ ಸಲನೂ ಜಾಸ್ತಿ ಜನ ಬರ್ಬೇಕು. ಅದಕ್ಕೆ ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಅವ್ರು ಬಂದಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತೇನೆ. ನಮ್ಮ ನಂಜುಂಡೇಗೌಡರು ಸಾಹೇಬರು ಕಾನೂನಿನ ಎಲ್ಲಾ ಎಳೆ ಎಳೆಯನ್ನ ಹಿಡ್ಕೊಂಡು ಅವರು ಹೋರಾಟ ಮಾಡ್ಲಿಕ್ಕೆ ಇಷ್ಟೊಂದು ನಿಮ್ಮನ್ನೆಲ್ಲ ಒಗ್ಗೂಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೂ ನಾನು ಈ ಧನ್ಯವಾದಗಳನ್ನ ಹೇಳ್ತೇನೆ. ನಮ್ಮ ಕುಮಾರ್ ಸಾಹೇಬರು ಮತ್ತೆ ನಮ್ಮ ಸುಬ್ಬಣ್ಣ ಅವರು, ಆಮೇಲೆ ಸಮಿತಿ K S R T C B M T C ಸದಸ್ಯರು ಎಲ್ಲರೂ ಇದ್ದಾರೆ, ಅವ್ರಿಗೂ ನಾನು ಸಮಸ್ಯೆ. ನಾನು ಹೇಳೋದೇನಿದೆ ಅಂದ್ರೆ, ಇವಾಗ ಎಲೆಕ್ಷನ್ ಆಯ್ತು, ಎಲೆಕ್ಷನ್ ನಂತರ ನಾವು ಎನ್ ಎ ಸಿ ಅವರು ಏನ್ ಮಾಡ್ತಾ ಇದ್ದೇವೆ ಅನ್ನೋದು ನಾವು ನಿಮಗೆ ಹೇಳ್ಬೇಕಾಗಿದೆ. ಸಾಹೇಬರು ದನಿ ಸ್ವಲ್ಪ ಸಣ್ಣಗಿರೋದ್ರಿಂದ ನಿಮಗೆ ಕೇಳಂಗಿಲ್ಲ ಅಂತ ಹೇಳಿ ಅವರು ಹೇಳಿಲ್ಲ, ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ, ನನಗೆ ಹೇಳಲಿಕ್ಕೆ ಹೇಳಿದ್ದಾರೆ. ಎಲೆಕ್ಷನ್ ಆದ ತಕ್ಷಣನೇ ನಾವು ಜೂಮ್ ಮೀಟಿಂಗ್ ಮಾಡಿದ್ದೇವೆ, N S C leaders, state leaders ಎಲ್ಲರೂ ರಾವುತ್ ಅವರ ಇದರಲ್ಲಿ. ಎನ್ ಎಸ್ ಸಿ ಲೀಡರ್ಸ್ ಏನಾಗಿದೆ ಅಂತಂದ್ರೆ, ಏನು ಕ ಇದು ಮಾಡಿದಾರೆ ಅಂದ್ರೆ, ಯಾರ್ಯಾರು ಚುನಾಯಿತ ಆಗಿದ್ದಾರೆ ಎಂ ಪಿಗಳು, ಎಲ್ಲೆಲ್ಲಿ ಯಾವ ಕ್ಷೇತ್ರದಲ್ಲಿ ಎಲ್ಲರೂ ಚುರ ಚುನಾಯಿತರಾಗಿದ್ದಾರೆ, ಅವ್ರಿಗೆ ಒಂದು ಆ ಪ್ರದೇಶದವ್ರು ನಾವು ಎಲ್ಲ ಪೆನ್ಷನ್ದಾರ್ ಯಾರಿದೆಯೋ ಅವ್ರಿಗೆ ಒಂದು ಹಾರ ಹಾಕಿ, ಅವ್ರಿಗೊಂದು ಶಾಲು ಹಾಕಿ ಅವ್ರಿಗೆ ಶುಭಾಶಯ ಕೋರೋದು. ಅಂದ್ರೆ ನಮ್ಮ ಪರವಾಗಿ ಮಾತಾಡ್ಬೇಕಲ್ಲ ಅವರು, ಅದಕ್ಕೆ ಅದನ್ನ ಕೆಲಸ ಮಾಡೋದು ಫಸ್ಟ್. ಸೆಕೆಂಡ್, ಮನವಿ ತಯಾರು ಮಾಡಿದೇವೆ ನಾವು ಎನ್ ಎಸ್ ಇದು. ಆ ಮನವಿನ ಅವ್ರಿಗೆ ಕೊಟ್ಟು ಅದನ್ನ ಪ್ರಧಾನ ಮಂತ್ರಿಯವರಿಗೆ ಕಳಿಸ್ರಿ, ಇದು ಬಹಳ ದಿನದಿಂದ ನೆನೆಗುದಿಗೆ ಬಿದ್ದಿದೆ, ಬೇಗ ಇದನ್ನ ನೆರವೇರಿಸ್ಕೊಡಿ ಅಂತ ಒಂದು ಮನವಿ ಪತ್ರ ಅವ್ರಿಗೆ ಕೊಡೋದು. ಲೋಕಸಭೆಯಲ್ಲಿ ಮಾತಾಡ್ಬೇಕು ಅವರು ಅಂತ ಹೇಳಿ. ಅದಕ್ಕೆ ಆ ಕೆಲಸ ಈಗ ಜಿಲ್ಲಾ ಮಟ್ಟದಲ್ಲಿ ಮಾಡ್ತಾ ಇದ್ದೇವೆ ನಾವು. ಆ ಬಿಜಾಪುರ, ಬಾಗಲಕೋಟೆ ನಾವು ಮಾಡಿದೆವು. ಆಮೇಲೆ ಇಲ್ಲಿ ಸೋಮಣ್ಣ ಅವರಿಗೆ ಕೊಟ್ಟಿದ್ದಾರೆ. ನಾಳೆ ಶನಿವಾರ ದಿವಸ ನಮ್ಮ ಕಾರ್ಮಿಕ ರಾಜ್ಯ ಮಂತ್ರಿ ಸನ್ಮಾನ್ಯ ಇವರು ಶ್ರೀಮತಿ ಶೋಭಾ ಕರಂದ್ಲಾಜೆ ಅವರಿಗೆ, ಕುಮಾರಿ ಇರ್ಲಿ, ಅವರು ಬಿಜೆಪಿ ಕಚೇರಿನಲ್ಲಿ ಅವ್ರಿಗೆ ಮಲ್ಲೇಶ್ವರಂ ಬಿಜೆಪಿ ಕಚೇರಿನಲ್ಲಿ ಶನಿವಾರ ದಿವಸ ಅವರು ನಮಗೆ ಲಭ್ಯ ಆಗ್ತಾರೆ ಅಂತೇಳಿ ನಮಗೆ ಟೈಮಿಂಗ್ ಕೊಟ್ಟಿದ್ದಾರೆ. ನಮ್ಮ ನಮ್ಮ ಕರ್ನಾಟಕ ಲೀಡರ್ಸ್ ರಮಾಕಾಂತ್ ಸಾಹೇಬರು ಮತ್ತೆ ನಂಜುಂಡೇಗೌಡರ ನೇತೃತ್ವದಲ್ಲಿ ಅವರು ಶೋಭಾ ಕರಂದ್ಲಾಜೆ ಅವ್ರಿಗೆ ಹೋಗಿ ಮನವಿ ಕೊಟ್ಟು ಎಲ್ಲ ವಿಷಯವನ್ನ ಅವ್ರಿಗೆ ವಿವರಿಸಿ ನಮ್ಮವ್ರು ಆಗ್ತಾರೆ. ಅವರು ಕನ್ನಡ ಮಾತಾಡ್ಲಿಕ್ಕೆ ಅವಕಾಶ ಇದೆ, ಅವ್ರ ಜೊತೆ ಎಲ್ಲ ಹೇಳಿ ಸಂಸತ್ನಲ್ಲಿ ಮಾತಾಡಲೇಬೇಕು ಅಂತ ಅವ್ರಿಗೆ ಒಪ್ಪಿಸ್ಲಿಕ್ಕೆ ನಾವೆಲ್ಲರೂ ಸಿದ್ಧರಾಗಿದ್ದೇವೆ. ಅದೇ ರೀತಿ ಗುಜರಾತ್ದವರು ಕ್ಯಾಬಿನೆಟ್ ಮಂತ್ರಿ, ಕಾರ್ಮಿಕ ಕಲ್ಯಾಣ ಮಂತ್ರಿ ಮನ್ಸುಖ್ ಮಾಂಡವೀಯ ಅವರು, ನಾವು ಹೆಂಗಿಲ್ಲಿ ಕರ್ನಾಟಕದಲ್ಲಿ ನಮ್ಮ ನಮ್ಮ ಜಿಲ್ಲೆಯಲ್ಲಿ ನಾವು ಎಂ ಪಿನ ಭೇಟಿ ಆಗ್ಲಿಕ್ಕೆ ಹೋಗ್ತೇವೋ ಹಂಗ ಗುಜರಾತ್ದವರು ಮನ್ಸುಖ್ ಮಾಂಡವೀಯ ಅವ್ರನ್ನ ಒಂದು ಕಾರ್ಯಕ್ರಮ ಮಾಡಿ ಅವ್ರನ್ನ ಕರೆದು ಅವ್ರಿಗೆ ಸನ್ಮಾನ ಮಾಡಿ ಮನವಿ ಕೊಟ್ಟಿದ್ದಾರೆ, ಅವ್ರಿಗೆ ಮನವೊಲಿಸಿದ್ದಾರೆ. ಮಾಂಡವಿ ಅವ್ರು ಏನ್ ಹೇಳಿದ್ದಾರೆ, ಅವೆಲ್ಲ ನಮ್ಮ ಪೇಪರ್ಸ್ ಗಳನ್ನ ತಗೊಂಡು ಇಲ್ಲ ಅದು ಏನಾಗಿದೆ ನಾನು ನೋಡ್ತೀನಿ, ಖಂಡಿತವಾಗಿಯೂ ನಿಮ್ ಕೆಲಸ ಮಾಡಿ ಕೊಡ್ತೀನಿ ಅಂತೇಳಿ ಗುಜರಾತ್ ನಮ್ಮ ಪೆನ್ಷನ್ದಾರರಿಗೆ ಭರವಸೆ ಕೊಟ್ಟಿದ್ದಾರೆ. ನಮ್ಗೆ ಇದೊಂದು ದೊಡ್ಡ ಆ, ಬಲ ಇದು, ಇಬ್ರು ಮಂತ್ರಿಗಳು ನಮ್ಮವರು ಸಿಕ್ಕಿರೋದ್ರಿಂದ. ಗುಜರಾತ್ದಲ್ಲಿ ಅವರು, ನಮ್ಮ ಕರ್ನಾಟಕದಲ್ಲಿ ಶೋಭಾ ಕರಂದ್ಲಾಜೆ ಅವರು ಈ ಕೆಲಸ ನಾವು ಮಾಡಿದ್ದೇವೆ. ಅದೇ ರೀತಿ ಇನ್ನು ಬೇರೆ ಬೇರೆ ಎಂ ಪಿಗಳಿಗೆ ನೀವು ಕೊಡ್ಲಿಕ್ಕೆ ಆ, ನೋಡ್ತಾ ಇದ್ದಾರೆ. ಸ್ಯಾಟರ್ಡೆ ದಿವಸ ನಮ್ಮ ಪ್ರಹ್ಲಾದ್ ಜೋಶಿ ಅವರಿಗೆ ಹುಬ್ಬಳ್ಳಿನಲ್ಲಿ ಕೊಡ್ಲಿಕ್ಕೆ ಅಪಾಯಿಂಟ್ಮೆಂಟ್ ತಗೊಂಡಿದ್ದಾರೆ, ಅಲ್ಲಿನೂ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಅವ್ರಿಗೂ ಅಲ್ಲಿ ಕೊಡ್ತಾರೆ. ಕುಮಾರಸ್ವಾಮಿ ಅವ್ರಿಗೂ ನಾವು ಭೇಟಿಯಾಗಿ ಅವ್ರಿಗೆ ಇದನ್ನೆಲ್ಲ ಹೇಳಿ ಸಂಸತ್ನಲ್ಲಿ ನೀವು ಮಾತಾಡಬೇಕು, ಇದನ್ನ ಪ್ರಶ್ನೆ ಮಾಡಬೇಕು ಅಂತ ಹೇಳಿ ಅವ್ರಿಗೂ ನಾವು ಕೊಡ್ಲಿಕ್ಕೆ ತಯಾರಾಗಿದ್ದೆವು. ಅಪಾಯಿಂಟ್ಮೆಂಟ್ ಕೇಳ್ತಾ ಇದ್ದಾರೆ. ಹಿಂಗ ಎಲ್ಲ ನಾವು ಎನ್ ಎ ಸಿ ಇಂದ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದ್ರ ಜೊತೆಲೆ ಸಂಸತ್ ಅಧಿವೇಶನ ಯಾವಾಗ ಮುಂದಿನ ತಿಂಗಳು ಪ್ರಾರಂಭ ಆಗ್ತದೋ ಅವಾಗ ಆ ಇಪ್ಪತ್ತರ ಇಪ್ಪತ್ತೊಂಬತ್ತು ಮೂವತ್ತು ನಮ್ಮ N A C central working committee meeting ಅಂತ ಅಲ್ಲಿ ಕರೆದಿದೆ. ಎಲ್ಲ ರಾಜ್ಯದಿಂದ ಎಲ್ಲ ರಾಜ್ಯ ಪದಾಧಿಕಾರಿಗಳು ಅಲ್ಲಿ ಹೋಗ್ತೇವೆ ನಾವು. ಆಮೇಲೆ ಆ ಎರಡು ದಿವಸ ಅಲ್ಲಿ ಮೀಟಿಂಗ್ ಮಾಡೋದು, ಪ್ಲಸ್ ಅದ್ರ ಜೊತೆ ಯಾರ್ಯಾರು ಎಂ ಪಿಗಳು ಸಿಗ್ತಾರೋ ಅಲ್ಲಿ ಅವರೆಲ್ಲರಿಗೂ ಮನವಿ ಕೊಡೋದು. ಪ್ರಧಾನಮಂತ್ರಿ ಅವರಿಗೂ ಈಗಾಗಲೇ ಹೇಮಾ ಮಾಲಿನಿ ಅವ್ರ ಥ್ರೂ ಅಪಾಯಿಂಟ್ಮೆಂಟ್ಗೆ ಡೇಟ್ ಕೇಳ್ತಾ ಇದ್ದಾರೆ. ಆ ಡೇಟ್ ಸಿಕ್ಕರೆ ಅವ್ರಿಗೂ ಭೇಟಿ ಆಗೋದು. ಆ ಕೆಲಸ ಇಪ್ಪತ್ತೊಂಬತ್ತು ಮೂವತ್ತು ಮಾಡ್ತೇವೆ. ಮೂವತ್ತೊಂದನೇ ತಾರೀಕಿನ ದಿವಸ ನಾವು ಯಾರು ಇರ್ತೇವೋ ಅವರೆಲ್ಲರೂ ಸೇರ್ಕೊಂಡು ಅಲ್ಲಿ ಜಂತರ್ ಮಂತರ್ನಲ್ಲಿ ಒಂದು ದಿನ ಪ್ರತಿಭಟನೆ ಮಾಡ್ಲಿಕ್ಕತ್ತೇವೆ ನಾವು. ಆ ಆ ಪ್ರತಿಭಟನೆಯಲ್ಲಿ ನಮ್ಮ ಕೂಗು ಸಂಸತ್ ಪ್ರತಿಧ್ವನಿಸ್ಬೇಕು. ಆ ರೀತಿ ನಾವು ಅಷ್ಟು ಜೋರಾಗಿ ಮಾಡಬೇಕು ಅಂತ ತಯಾರಾಗಿದ್ದೇವೆ. ನಾವು ಅಷ್ಟು ದೂರ, ಮತ್ತೆ ಇವತ್ತಿನ ದಿವಸ ಬಿಸಿಲಿದೆ ಅಲ್ಲಿ, ಹಂಗಾಗಿ ನಾವು ಎಲ್ರಿಗೂ ಬರ್ರಿ ಅಂತ ಹೇಳ್ತಾ ಇಲ್ಲ. ನಾವು ನಮ್ಮ ಏನೇ ಕಷ್ಟ ಬಂದ್ರು ನಾವು ಹೋಗೋಣ ಅಂತ ಹೇಳಿ ರಾಜ್ಯ ಪದಾಧಿಕಾರಿಗಳೆಲ್ಲ ತಯಾರಾಗಿದ್ದೇವೆ. ತಾವು ಯಾರ್ಯಾರು ಬರ್ಲಿಕ್ಕೆ ತಯಾರಿದ್ರೆ ನಮ್ ನಮಗಾಗ್ಲಿ ಅಥವಾ ನಿಮ್ ಯಾರು ಲೀಡರ್ಸ್ ಬೆಂಗಳೂರಲ್ಲಿ ಇದ್ದಾರೆ ಅವ್ರಿಗೆ ಆಗ್ಲಿ, ನಂಜುಂಡಿಗೌಡ್ರಿಗಾಗ್ಲಿ, ರಮಾಕಾಂತ್ ಅವ್ರಿಗಾಗ್ಲಿ ನಿಮ್ಮ ಹೆಸರು ಕೊಟ್ಟು ನೀವು ಟಿಕೆಟ್ ಬುಕ್ ಮಾಡ್ಕೊಂಡು ಬಂದ್ರೆ ನಿಮಗೆ ನಮ್ಮ ಜೊತೆ ಇರ್ಲಿಕ್ಕಾಗ್ಲಿ ಅಥವಾ ಅಲ್ಲೇ ನಿಮ್ಮನ್ನ ಭಾಗವಹಿಸ್ಲಿಕ್ಕಾಗ್ಲಿ ಅವಕಾಶ ಮಾಡಿಕೊಡ್ತೇವೆ. ಆದ್ರೆ ನಾವೆಲ್ಲರೂ ನಿಮ್ಗೆ ಎಲ್ಲರಿಗೂ ಕಷ್ಟ ಕೊಡ್ಲಿಕ್ಕೆ ನಮ್ಗೆ ಇಚ್ಛಾ ಇಲ್ಲ. ನಾವು ಹೋಗಿ ತಯಾರ ನಾವು ಹೋಗಿ ಮಾಡ್ತಾ ಇದ್ದೇವೆ, ಮಾಡ್ತೇವೆ ಖಂಡಿತವಾಗಿ.
ಅದಕ್ಕೆ ನಮ್ಮ ಕುಮಾರ್ ಅವರು ಹೇಳ್ತಾ ಇದ್ರು, ಆಮೇಲೆ ಸುಬ್ಬಣ್ಣ ಅವ್ರು ಹೇಳ್ತಾ ಇದ್ರು, ರಾಷ್ಟ್ರೀಯ ಸಂಘರ್ಷ ಸಮಿತಿ ನಿಮಗೆ ಪಿಂಚಣಿ ಕೊಡಿಸ್ಲಿಕ್ಕೆ ಪಣ ತೊಟ್ಟಿದೆ, ಖಂಡಿತವಾಗಿಯೂ ಅವ್ರಿಗೆ ನಾವು ಎಲ್ಲರೂ ಸಾಥ್ ಕೊಡೋಣ, ಆ ಖಂಡಿತವಾಗಿಯೂ ನಾವು ಪೆನ್ಷನ್ ಪಡೆದೇ ಪಡಿತೇವೆ, ಈ ಸರ್ಕಾರ ಇದೇ ನೂರು ದಿನದಲ್ಲೇ ನಮಗ್ ಮಾಡಿಕೊಡ್ತದೆ ಅಂತ ಹೇಳಿ ಭರವಸೆ ಮಾತುಗಳನ್ನ ಅವರೆಲ್ಲರೂ ಹೇಳ್ತಾ ಇದ್ದಾರೆ, ನಾವು ಹೇಳ್ತಾ ಇದ್ದೇವೆ. ನಮ್ಮ ರಮಾಕಾಂತ್ ಅವ್ರು ಹೇಳಿದ್ದಾರೆ, ನಾನು ಕೊಡಿಸೇ ತೀರ್ತೇನೆ ಅಂತ ಹೇಳಿ. ಅದಕ್ಕೆ ತಾವೆಲ್ಲರೂ ಸಾಹೇಬ್ರಿಗೆ ನಮ್ಮ ಹೋರಾಟಗಳಿಗೆ ಬೆಂಬಲ ಕೊಡ್ರಿ, ಎಲ್ಲರೂ ಈ ಈ ರೀತಿ ಭಾಗವಹಿಸ್ರಿ, ಖಂಡಿತವಾಗಿಯೂ ನಾವು ನಿಮಗೆ ನ್ಯಾಯ ಕೊಡಿಸೇ ಕೊಡಿಸ್ತೇವೆ. ಅದ್ರ ಜೊತೆಲಲ್ಲೇನೆ ಈಗ ಹೇಳ್ತಾ ಇದ್ರು ಎಕ್ಸೆಂಪ್ಟೆಡ್ ನಾನ್ ಎಕ್ಸೆಂಪ್ಟೆಡ್ ಅಂತ ಹೇಳಿ. ನನಗೆ ಒಬ್ರು ಒಂದು ಮಾಹಿತಿ ಹೇಳಿದ್ರು, ಒಂದು ಜ ಜಿಲ್ಲಾದಿಂದ ಅವರು ಆ ಇ ಪಿ ಪಿ ಎಫ್ ಟ್ರಸ್ಟ್ನವ್ರಿಗೆ ಲೆಟರ್ ಕಳಿಸಿದ್ರು, ನೀವು ನಿಮ್ಮ ಟ್ರಸ್ಟ್ನಲ್ಲಿ ರೂಲ್ಸ್ ಕೊಡ್ರಿ ಅಂತೇಳಿ. ಆ ರೂಲ್ಸ್ ನೋಡಿದಾಗ ಆ ರೂಲ್ಸ್ ಅಲ್ಲಿ ಹೈಯರ್ ವೇಜಸ್ ಬಗ್ಗೆ ಏನು ಇಲ್ಲ ಅಂತೇಳಿ ಪಿ ಎಫ್ ಅವರೇ ಲೆಟರ್ ಬರೆದಿದ್ದು ಇತ್ತು ಅದರಲ್ಲಿ. ಅದು ಯಾವುದೋ ನಮಗೆ ಸಂಬಂಧ ಬರಲ್ಲ ಈಗ, ಯಾಕಂದ್ರೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಅಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ ಅಂತೇಳಿ ನಮ್ಮ ನಂಜುಂಡೇಗೌಡರು ಸಾಹೇಬರು ಅದನ್ನು ಪ್ರತಿಪಾದಿಸ್ತಾ ಇದ್ದಾರೆ ಪ್ರತಿ ಸಲ. ಅಂದ್ರೆ ಯಾರು ಮುಂಚೆ ಕೊಟ್ಟಿದಾರೋ ಕೊಟ್ಟಿಲ್ವೋ ಅವ್ರು ಯಾರು ಮತ್ತೊಮ್ಮೆ ಕೊಡ್ಲಿಕ್ಕೆ ಇಷ್ಟಪಡ್ತಾರೋ ಎಲ್ರಿಗೂ ಆಪ್ಷನ್ ಫಾರ್ಮ್ ತುಂಬಲಿಕ್ಕೆ ಅವಕಾಶ ಕೊಡ್ರಿ, ಎಕ್ಸೆಂಪ್ಟೆಡ್ ನಾನ್ ಎಕ್ಸೆಂಪ್ಟೆಡ್ ಏನು ಇಲ್ಲ ಅಂತೇಳಿ ಜಜ್ಮೆಂಟ್ ಅಲ್ಲಿದೆ. ಅದಕ್ಕೆ ಖಂಡಿತವಾಗಿಯೂ ಆ, ನಮ್ಮ ಹೋರಾಟ ಹೀಗೆ ಮುಂದುವರಿತದ. ಅವರು ಮೇಡಮ್ ಹೇಳಿದ್ರು ಅಥವಾ ಇನ್ನೊಬ್ರು ಯಾರೋ ಹೇಳಿದ್ರು, ಯಾವುದೋ ಜಿಲ್ಲೆದಲ್ಲಿ ಹೇಳಿದ್ರು ಅಂತೇಳಿ ತಲೆ ಕೆಡಿಸ್ಕೋಬೇಡ್ರಿ. ನೀವು ಎಲ್ಲರೂ ಒಗ್ಗಟ್ಟಾಗಿರ್ರಿ, ಎನ್ ಐ ಸಿ ಜೊತೆ ಇರ್ರಿ, B M T C K S R T C ಜೊತೆ ಇರ್ರಿ, ಖಂಡಿತವಾಗಿಯೂ ನಿಮಗೆ ನಾವು ನ್ಯಾಯ ಕೊಡಿಸ್ತೇವೆ ಅಂತೇಳಿ ನಾವು ನಮ್ಮ ಮುಖಂಡರ, ಹಿರಿಯ ಮುಖಂಡರ ಪರವಾಗಿ ನಾನು ಭರವಸೆ ಕೊಡ್ತೇನೆ. ಖಂಡಿತವಾಗಿಯೂ ನಾವು ಮುಂದಿನ ದಿನದಲ್ಲಿ ಜಯ ಸಾಧಿಸ್ತೇವೆ. ಎಲ್ರಿಗೂ ನಮಸ್ಕಾರ.